ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇಂದು ಗಾಂಧಿ ಭವನದಲ್ಲಿ ನೂತನ ಪದಾಧಿಕಾರಿಗಳ ಸೇರ್ಪಡೆ ಹಾಗೂ ಕಾರ್ಯಕರ್ತರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಉದ್ಘಾಟಿಸಿದ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ಹಾಗೂ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಮಹಿಳಾ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕಳೆದ ಮಾರ್ಚ್ 27ನೇ ತಾರೀಕು ನಾವು ಈ ಸಂಘಟನೆಯನ್ನು ನಾವು ಇಲ್ಲೇ ಪ್ರಥಮ ಬಾರಿಗೆ ಇದೇ ಗಾಂಧಿ ಭವನದಲ್ಲಿ ಉದ್ಘಾಟನೆ ಮಾಡಿದ್ವಿ. ಕಳೆದ ಏಪ್ರಿಲ್ 29ನೇ ತಾರೀಕು ಮೊದಲನೇ ವಾರ್ಷಿಕ ವಾಸ್ತವ ಕಾರ್ಯಕ್ರಮ ಕೂಡ ನಾವು ಇದೇ ಗಾಂಧಿ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈಗಾಗಲೇ ಸಂಘಟನೆ ತನ್ನ ಒಂದು ವರ್ಷದಲ್ಲಿ ಅನೇಕ ಜನಪರ ಹೋರಾಟಗಳನ್ನು ಮಾಡಿಕೊಂಡು ತನ್ನದೇ ಆದಂತಹ ಏನು ಸರ್ಕಾರದಲ್ಲಿ ಸಿಗುವಂತಹ ಅನುದಾನಗಳನ್ನ ಕೊಡಿಸೋ ರೀತಿಯಲ್ಲಿ ಪ್ರಾಮಾಣಿಕವಾಗಿ ನಾವು ಕಾರ್ಯಕ್ರಮವನ್ನು ರೂಪಿಸ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ಅನೇಕ ಸಮಸ್ಯೆಗಳು ನಮ್ಮ ಮುಂದೆ ಇದ್ದಾವೆ. ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ಜನ ಇವತ್ತು ಬಡವರಾಗಿ ಉಳ್ಕೊಂಡಿದ್ದಾರೆ. ಇವತ್ತು ಸರ್ಕಾರ ಅನೇಕ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರ ಒಂದು ಅರಿವು ಮೂಡಿಸುವ ಮಟ್ಟದಲ್ಲಿ ಮತ್ತು ಅವ್ರನ್ನ ಜಾಗೃತಿಗೊಳಿಸುವ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಕಾರ್ಯಕ್ರಮನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಅನೇಕ ನಮ್ಮ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಈಗ ಮುಂದೆ ಕೂಡ ಜನಪರವಾಗಿ ನಾವು ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತೇಳಿ ಇವತ್ತು ಆ ಒಂದು ಸಲುವಾಗಿ ನಾವು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮ ಮುಂದೆ ಭಾಳಷ್ಟು ಸಮಸ್ಯೆಗಳಿದ್ದಾವೆ. ಇವತ್ತು ಬಡವರಿಗೆ ಒಂದು ನೆತ್ತಿಗೊಂದು ಸೂರು ಕೊಡಬೇಕು ಅಂತೇಳಿ ಹಿಂದೆ ನಾವು ಏನು ನಮ್ಮ ಒಂದು ಅಜೆಂಡಾ ಇತ್ತು, ಬಡವರಿಗೆ ನಿವೇಶನನ ಕೊಡಬೇಕು, ಅದು ಮೊದಲು ನಮ್ಮ ಒಂದು ಸಂಘಟನೆ ಆದ್ಯತೆ. ಆ ಒಂದು ಸಲುವಾಗಿ ಇವತ್ತು ನಾವೆಲ್ಲರೂ ಕೂಡ ಸರ್ಕಾರ ಗಮನ ಸೆಳೀಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮ ನಾವಿಲ್ಲಿ ಆಯೋಜನೆ ಮಾಡಿದ್ದೀವಿ. ಇವತ್ತು ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಏನು ಬಡವರ ಸಮಸ್ಯೆಗಳನ್ನ ಎತ್ಕೊಂಡು ಅವರಿಗೆ ನ್ಯಾಯ ಸಿಗುವಂತಹ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತೇಳಿ ಇವತ್ತೆಲ್ಲ ನನ್ನ ಸ್ನೇಹಿತರನ್ನ ಕರೆದು ಇಲ್ಲಿ ಚರ್ಚೆ ಮಾಡಬೇಕಂತೇಳಿ ಇವತ್ತು ಇಲ್ಲಿ ಸೇರಿದ್ದೀವಿ. ಹಾಗಾಗಿ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ನನ್ನ ಒಡನಾಡಿ ಸಂಘಟನೆಯ ಎಲ್ಲ ಹಂತದ ಪದಾಧಿಕಾರಿಗಳು ಮತ್ತು ಅಕ್ಕ ತಂಗಿಯರಿಗೂ ನಾನೆಲ್ಲರಿಗೂ ಕೂಡ ಸ್ವಾಗತವನ್ನು ಕೊಡ್ತೇನೆ. ಮುಂದೆ ಕೂಡ ಯಾಕಂದರೆ ಈ ಒಂದು ವರ್ಷದಲ್ಲಿ ಎಲ್ಲ ನನ್ನ ಜೊತೆಯಲ್ಲಿ ಅನೇಕ ಗೆಳೆಯರು ಈ ಸಂಘಟನೆ ಕಟ್ಟಬೇಕು, ಬೆಳೆಸಬೇಕು, ಆ ಮೂಲಕವಾಗಿ ಜನರಿಗೆ ಜನರ ಸಮಸ್ಯೆಗಳನ್ನ ಎತ್ಕೊಂಡು ನಾವು ಹೋರಾಟ ಮಾಡಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಸದಾ ನನ್ನ ಜೊತೆಯಲ್ಲಿ ನಿಂತಂತಹ ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ.
ಸರ್, ನೀವು ಸಂಘಟನೆಗಳು ಅಂದರೆ ಸುಮಾರು ವರ್ಷಗಳಿಂದ ಎಷ್ಟೋ ಸಂಘಟನೆ ನೀವು ಬಂದು ಇವಾಗ 2 ವರ್ಷ ಆಯ್ತು, ಇಷ್ಟು ಬಲವಾಗಿ ಬೆಳೆದಿದೆ. ಹೋರಾಟಗಳು ಸಹ 5-6 ಹೋರಾಟಗಳು ಮಾಡಿ KR ಪುರಮಲ್ಲಿ ಮಾಡಿದ್ರಿ, ಫ್ರೀಡಂ ಪಾರ್ಕಲ್ಲಿ ಮಾಡಿದ್ರಿ. ಸರ್ಕಾರಕ್ಕೆ ಏನು ಎಚ್ಚರಿಸ್ತೀರಾ ಇದ್ರ ಮೂಲಕ?
ಹಿಂದೆ ಇದ್ದಂತಹ ಸರ್ಕಾರ ಬಡವ್ರ ಪರವಾಗಿಲ್ಲ ಅಂತೇಳಿ ನಾವು ಅವ್ರಿಗೆ ಪಾಠ ಕಲಿಸ್ಬೇಕನ್ನೋ ನಿಟ್ಟಿನಲ್ಲಿ ಎಲ್ಲ ದಲಿತ ಸಂಘಟನೆಗಳು ಸೇರಿ ಈ ಬಾರಿ ಕಾಂಗ್ರೆಸ್ಗೆ ಅಧಿಕಾರ ತರುವ ನಿಟ್ಟಿನಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳು ಒಟ್ಟಾಗಿ ಕೆಲಸ ಮಾಡಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತಂದಿದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಕೆಲವೊಂದು ಕಾರ್ಯಕ್ರಮಗಳನ್ನ ಈ ಗ್ಯಾರಂಟಿ ಏನು ಯೋಜನೆಗಳಂತ ಅಷ್ಟಿಗೆ ಸೀಮಿತ ಆಗಿಬಿಟ್ಟಿದ್ದಾರೆ. 5 ಗ್ಯಾರಂಟಿಗಳು ತಂದಿದ್ದೀವಿ, ಅಷ್ಟು ಬಿಟ್ಟರೆ ಬೇರೆ ಯೋಜನೆಗಳು ಏನು ಘೋಷಣೆ ಮಾಡ್ತಾ ಇಲ್ಲ. ಇವತ್ತು ಬೆಂಗಳೂರಲ್ಲಿ ಇರ್ತಕ್ಕಂಥ ಅನೇಕ ಸ್ಲಮ್ಗಳು ಸ್ಲಮ್ಗಳಾಗಿ ಉಳಿದಿದ್ದಾವೆ. ಇವತ್ತು ನಾವು ಸುಮಾರು 2.5 ಲಕ್ಷ 3 ಲಕ್ಷ ನಾವು ಮನೆ ಕೊಡ್ತೀವಿ ಅಂತೇಳಿ ಸರ್ಕಾರ ಘೋಷಣೆ ಮಾಡ್ತಾ ಇದ್ದೇವೆ. ಈಗಾಗಲೇ ರೆಡಿಯಾಗಿರೋಂಥ ಮನೆಗಳು ಯಾರೋ ಪಾಲಾಗ್ತಾ ಇದ್ದಾವೆ. ಯಾರಿಗೆ ಸಿಗಬೇಕು ಅವ್ರಿಗೆ ಸಿಗ್ತಾ ಇಲ್ಲ. ಇವತ್ತು ನಿಜವಾದ ಬಡವರಿಗೆ ಮನೆಗಳು ಸಿಗ್ತಾ ಇಲ್ಲ. ಮತ್ತು ಇವತ್ತು ಇರ್ತಕ್ಕಂತಹ ಅನೇಕ ಸರ್ಕಾರಿ ಭೂಮಿಗಳು ಬೇರೆಯವ್ರ ಪಾಲಾಗ್ತಾ ಇದ್ದಾವೆ. ಇವೆಲ್ಲ ಕೂಡ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈಗ ಏನು ಬಡವರ ಪರವಾಗಿ ನೀವು ಸರ್ಕಾರ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡ್ಕೊಂಡಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ರೂಪಿಸಬೇಕಂತೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತೇನೆ.
ಪದಾಧಿಕಾರಿಗಳು ಆಯ್ಕೆ ಮಾಡಿರುವುದು ಕಾರಣ ಎಂದ್ರೆ ಒಂದೇ, ನಮಗೆ ಸರ್ಕಾರಗಳು ಈಗ ಬಂದಿರೋ ಸರ್ಕಾರ ಕೂಡ ನಮ್ಮ ಜನಗಳಿಗೆ ಯಾವುದೇ ತರದ್ದು ಸಹಾಯ ಮಾಡ್ತಾ ಇಲ್ಲ. ಒಂದು ಏನಂದ್ರೆ ಬೆಂಗಳೂರಿನಲ್ಲಿ ಸುಮಾರು ಜನ ನಮ್ಮ ಜನಗಳು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ, ಸಾವಿರಾರು ರೂಪಾಯಿ ದುಡ್ಡು ಕಟ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ನಿವೇಶನಗಳಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಅದೆಲ್ಲ ಮನ್ಗೊಂಡು ಈ ಸರ್ಕಾರಕ್ಕೆ ಒಂದು ಏನಾದ್ರೂ ನಾವು ಎಚ್ಚರಿಕೆ ಕೊಡ್ಬೇಕನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ವಿ. ಯಾಕಂದ್ರೆ ಆ ಎಲ್ಲ ಕಾರ್ಯಕರ್ತರು ಬಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಯಾರು ಯಾವ ತರ ಮಾಡಿದ್ರೆ ನಮ್ಮ ಸರ್ಕಾರಗಳು ಬಲ್ಲ ಅವಳನ್ನ ಮಟ್ಟ ಹಾಕಕ್ ಸಾಧ್ಯತೆಗಳಿದೆ, ಇಲ್ಲಾಂದ್ರೆ ಮಟ್ಟ ಹಾಕಕ್ ಆಗಲ್ಲ, ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ, ನಮ್ಗೆ ಸರ್ಕಾರಗಳು ಅನುದಾನಗಳು ಕೊಡ್ತೀವಿ ಅಂತೇಳಿ ಕೊಡ್ತಾ ಇಲ್ಲ, ಕೊಟ್ಟರು ಕೂಡ ಜನಕ್ಕೆ ಸೇರ್ತಾ ಇಲ್ಲ, ಅದು ಎಲ್ಲ ಸೋದಿ ಹೋಗುತ್ತೆ. ಬ್ಯಾಂಕ್ಗಳಲ್ಲಿ ದುಡ್ಡುಗಳು ಕೊಡಲ್ಲ, ಅವ್ರು ಲೋನ್ಗಳು ಕೊಟ್ಟರು ಕೂಡ ಲೋನ್ ಸಿಗ್ತಾ ಇಲ್ಲ. ಆ ರೀತಿಯಲ್ಲಿ ಸರ್ಕಾರ ಇದೆ, ಆದ್ರೆ ಪ್ರಯೋಜನ ಇಲ್ಲ. ಏನಾದ್ರೂ ಮಾಡಿ ನಾವು ಸರ್ಕಾರನ ಕೆಳಗಿಳಿಸುವಂತ ಕೆಲಸ ಮಾಡ್ಬೇಕಾಗಿದೆ, ಜನಪರವಾಗಿ ಕೆಲಸ ಮಾಡ್ಬೇಕಾಗಿದೆ. ಯಾರು ಜನಪರವಾಗಿ ಕೆಲಸ ಮಾಡ್ತಾರೆ ಅಂತವ್ರು ನಾವು ನೇಮಕ ಮಾಡ್ಬೇಕಾಗುತ್ತೆ. ಅದರಿಂದ ನಾವು ಈ ಕಾರ್ಯಕ್ರಮನ ಈ ಜನನ ಕರೆದ್ಬಿಟ್ಟು ನಾವೆಲ್ಲ ಒಗ್ಗೂಡಾಗಿ ಮಾತನಾಡಿಕೊಂಡು ಒಂದು ನಿರ್ಧಾರ ಮಾಡಿಕೊಂಡು ನಮಗೆ ನತ್ಯ ಒಂದು ಶೂರು ಕಡ್ಡಾಯ ಕೊಡ್ಲೇಬೇಕು, ಶತಾಯಗತಾಯ ಬಿಡದೆ ನಾವು ಹೋರಾಟ.